ಕುಕ್ಕರ್ ಒಳಗೆ ಬಾಂಬ್ ಇಟ್ಟು ಸಿಡಿಸೋರನ್ನ, ಪೊಲೀಸ್ ಸ್ಟೇಷನ್ಗೆ ಕಲ್ಲು ಎಸೆಯೋರನ್ನ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚೋರನ್ನ, ರಾಜ್ಯದಲ್ಲಿ ಅಶಾಂತಿ ಸೃಷ್ಟಿ ಮಾಡೋರನ್ನ ಅರೆಸ್ಟ್ ಮಾಡುವಂತಹ ದಮ್ಮು ತಾಕತ್ತು ಇಲ್ಲದಂತಹ ಮಿನಿಸ್ಟರ್ ಸಾಹೇಬರು ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ ಮೂಡುವುದು ಮೂಡುವುದು ನವ ಭಾರತದ ಲೀಲೆ ಅಂತ ರಾಷ್ಟ್ರಕ್ಕೋಸ್ಕರ ತಮ್ಮನ್ನ ತಾವು ಅರ್ಪಿಸಿಕೊಂಡಿರುವಂತಹ, ದೇಶಕ್ಕಾಗಿ ಸಮಾಜಕ್ಕಾಗಿ ಹಗಲಿರುಳು ಶ್ರಮಿಸ್ತಾ ಇರುವಂತಹ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡುವಂತಹ ಮಾತುಗಳನ್ನ ಆಡ್ತಾರೆ. ನೋಡೋಣ, ತಾಕತ್ತಿದ್ರೆ ಬ್ಯಾನ್ ಮಾಡಿ ಪ್ರಿಯಾಂಕ್ ಖರ್ಗೆ ಅವರೇ. ಬಟ್ ನೆನಪಿರ್ಲಿ, ಯಾರೆಲ್ಲ ಬ್ಯಾನ್ ಮಾಡ್ತೀವಿ ಅಂತ ಬಂದಿದ್ರೋ ಅವರೆಲ್ಲರಿಗೂ ಕೂಡ ಕಾಲವೇ ಉತ್ತರವನ್ನ ಕೊಟ್ಟಿದೆ. ಆರ್ ಎಸ್ ಎಸ್ ಬ್ಯಾನ್ ಮಾಡೋದು ಹಾಗಿರ್ಲಿ, ನಿಮ್ಮ ಪಕ್ಷ ಇವತ್ತೋ ನಾಳೆನೋ ಉದುರಿ ಹೋಗೋ ಹಾಗೆ ಇದೆ, ಗಟ್ಟಿಯಾಗಿ ಹಿಡ್ಕೊಳ್ಳಿ. ದೇಶದಲ್ಲಿ ನಿಮ್ಮ ಕಾಂಗ್ರೆಸ್ ಅನ್ನ ಹೆಂಗೆ ಉಳಿಸ್ಕೊಳ್ಳಬಹುದು ಅನ್ನುವಂಥದ್ದನ್ನ ಯೋಚನೆ ಮಾಡಿ, ಆಮೇಲೆ ಆರ್ ಎಸ್ ಎಸ್ ಬ್ಯಾನ್ ಮಾಡೋ ಬಗ್ಗೆ ಮಾತಾಡುವಿರಂತೆ. ಭಾರತ್ ಮಾತಾ ಕಿ ಜೈ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಟಿವಿ ವಿಕ್ರಮ ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.